ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ದಿನದ ವ್ಲಾಗು. ಹೂವು ಸ್ವಲ್ಪ ನಮ್ಮ ಹಸ್ಬೆಂಡು ಹೂವು ಎಲ್ಲ ತಗೊಬಂದಿದ್ರು ಬೆಳಗ್ಗೆನೆ ಹೋಗಿ. ಹೂವು ಎಲ್ಲ ಕಟ್ಬಿಟ್ಟು ಕೆಲಸ ಏನೇನಿರುತ್ತೋ ನೋ ನಾಳೆಗೆಲ್ಲ ಪ್ರಿಪ್ರೇಷನ್ ಏನೇನು ಮಾಡ್ಕೋಬೇಕೋ ನೋಡಿಕೊಂಡು ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೆ. ಹೂವು, ಶಾವಂತಿಗೆ ಮತ್ತು ರೋಸ್ ತಂದಿದ್ರು. ಆದರೆ ಹಿಂದಿನ ದಿನ ತಂದಿದ್ರು, ಅದು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಅದಕ್ಕೆ ಇನ್ನೊಂದ್ಸತಿ ಇನ್ನೂ ಚೆನ್ನಾಗಿರೋಂಥ ತಂದರು. ಶಾವಂತಿಗೆ ಹೂವು ಎಲ್ಲ ಎಷ್ಟಿದೆ ರೇಟು ಅಂತೆಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ರೇಟ್ ಜಾಸ್ತಿ ಇದೆ ಅಂತೆಲ್ಲ ಹೇಳಿದ್ರು ಅಷ್ಟೇ. ಎಷ್ಟು ಎಷ್ಟು ಅಂತೆಲ್ಲ ಏನು ಹೇಳಕ್ ಹೋಗಲ್ಲ ಅವರು, ರೇಟ್ ಇದೆ ಅಂತ ಮಾತ್ರ ಹೇಳಿದ್ರು, ಕೇಳಲೂ ಇಲ್ಲ ನಾನು. ಈಗ ಶಾವಂತಿಗೆ ಒಂದು ಒಂದು ನಾಲ್ಕು ಮೊಳ ಆಗೋಷ್ಟು ಕಟ್ಟಿದೆ, ಒಂದು ಕೆ ಜಿ ಅಷ್ಟೆಷ್ಟು ತಂದಿದ್ರು ಎಲ್ಲ ಮಿಕ್ಸ್ ಮಾಡಿ. ರೋಸು ಇನ್ನೂ ಸ್ವಲ್ಪ ಬಿಡಿ ಹೂವು ಹಾಗೆ ಇತ್ತು, ಸ್ವಲ್ಪ ಬಿಡಿ ಹೂವನ್ನೆಲ್ಲ ಹಾಗೆ ಎತ್ತಿಕೊಂಡೆ. ಇನ್ನು ಶಾವಂತಿಗೆ ಕಟ್ಟಿರೋದನ್ನೆಲ್ಲ ಕಟ್ಬಿಟ್ಟು ಫ್ರಿಜ್ಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾ ಇದ್ದೆ. ಬಿಡಿ ಹೂವನ್ನೆಲ್ಲ ಹಾಗೆ ಬಾಗಿಲಿಗೆ ಹಾಕಿದ್ರೆ, ಅಂದರೆ ಈ ಥರ ಪುಡಿ ಆಗಿರೋಂಥದ್ದನ್ನೆಲ್ಲ ಬಾಗಿಲಿಗೆ ಹಾಕಿದ್ರೆ ಆಯಿತು ಅಂದ್ಬಿಟ್ಟು ಅದನ್ನೆಲ್ಲ ಸಪ್ರೇಟ್ ಮಾಡಿ ಹಾಗೆ ಎತ್ತಿಕ್ತಾ ಇದ್ದೆ. ಎಲ್ಲ ಹೂಗಳ್ದು ನಮ್ಮ ಅಚ್ಚು ವಿಡಿಯೋ ಮಾಡಿದ್ದು, ಅದಕ್ಕಾಗಿ ಹಾಕ್ದೆ. ಚೆನ್ನಾಗಿ ಮಾಡಿದ್ನಲ್ಲ, ಸುಮ್ಮನೆ ವಿಡಿಯೋ ಇತ್ತಲ್ಲ ಅಂತ ಹಾಕ್ದೆ, ಅವನಿಗೂ ಬೇಜಾರಾಗಬಾರ್ದು ಅಂತ. ಈಗ ಹಾಗೆ ಇಲ್ಲಿ ಮಾವಿನ ಎಲೆ ಮತ್ತು ಬೇವಿನ ಎಲೆ ಇತ್ತು, ಅದನ್ನು ಅಷ್ಟೇ ಮಾವಿನ ಎಲೆಗೆಲ್ಲ ಎಲ್ಲ ತೊಳೆದು ಒರೆಸಿ ಮಾಡಿ ಎಲ್ಲ ಎತ್ತಿಕೊಂಡ್ರೆ ಬೆಳಗ್ಗೆಗೆ ತೋರಣ ಏನಿದೆ ನೋಡ್ಕೊಳ್ಬೋದು, ತೋರಣ ಹಾಕೊಳ್ಳೋಕೆ. ಈಗ ಇಲ್ಲಿ ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಎಲ್ಲ ಎತ್ತಿಕ್ತಾ ಇದ್ದೆ. ಮತ್ತು ಬೇವಿನ ಎಲೆ ಎಲ್ಲ ಹೂವು ಬೇಕಲ್ಲ, ಅದಕ್ಕೂ ಅಷ್ಟೇ ಅದನ್ನೆಲ್ಲ ರೆಡಿ ಮಾಡಿ ಎತ್ತಿಕ್ತಿದ್ದೆ. ಹಾಗೆ ಇಲ್ಲಿ ಸ್ವಲ್ಪ ನಾಳೆಗೂ ನಾಡಿದ್ದಕ್ಕೂ ಎಲ್ಲ ಬೆಳ್ಳುಳ್ಳಿ ಬೇಕಾಗುತ್ತೆ ಅಲ್ವಾ, ವರ್ಷ ತೊಡಕು ಇರುತ್ತೆ, ಇಲ್ಲ ನಾಳೆಗೆ ಏನಾದರೂ ಅಡುಗೆ ಮಾಡೋವಂಥದ್ದಿದ್ರೆ ಬೇಕಾಗುತ್ತಲ್ಲ. ಈಗ ಬೆಳ್ಳುಳ್ಳಿನ ಈಸಿ ಮೆಥಡಲ್ಲಿ ಈ ಥರ ಬಿಡಿಸಿ ಇಕ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಸುಲಿದಾಗ ಚೆನ್ನಾಗಿ ಸಿಪ್ಪೆ ಬರುತ್ತೆ. ಸುಮ್ಮನೆ ಉಗುರು ನೋವಾಗೋದು, ಕೈ ಇದಾಗೋದು ಆ ಥರ ಎಲ್ಲ ಏನಿಲ್ಲ. ಈ ಥರ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೆ ಒಂದು ಒನ್ ಅವರ್ ಎರಡು ಅವರ್ ಈ ಥರ ನೆನೆ ಹಾಕಿದ್ರೆ ಅದು ಅದಾಗ ಅದೇ ಆಟೋಮೆಟಿಕ್ಕು ಸಿಪ್ಪೆ ಎಲ್ಲ ಮೆತ್ತಗಾಗಿರುತ್ತೆ, ಅದಾಗ ಅದೇ ಬಿಟ್ಕೊಬಿಡುತ್ತೆ.
ಸುಮ್ಮನೆ ಈ ಥರ ಚಾಕು ಹೆಲ್ಪಿಂದ ತಗೊಂಡು ಬಿಡಿಸಿದ್ರೆ ಸಾಕು. ಆ ಥರ ಒಂದೆರಡು ಅವರ್ ನೆಂದರೆ ನೀಟಾಗಿ ಸಾಕಾಗುತ್ತೆ. ಈಗ ನೆಂದಾಯಿತು ನೋಡಿ. ಇವಾಗ ಯಾವ ಥರ ಸಿಪ್ಪೆ ಬಿಟ್ಕೊಳ್ಳುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸುಮ್ಮನೆ ಹೀಗೆ ತಗೊಂಡು ಈ ಥರ ಮಾಡಿದ್ರೆ ಆಗುತ್ತೆ ನೋಡಿ. ಇಷ್ಟೇ, ಎಷ್ಟು ಈಸಿಯಾಗಿ ಹಂಗೆ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಉಗುರಿಗೂ ನೋವು ಬರುತ್ತೆ, ಅದು ಗಟ್ಟಿ ಇರುತ್ತೆ, ತೆಗಿಯೋಕ್ಕಾಗಲ್ಲ ಅನ್ನೋದೇನಿಲ್ಲ. ಈ ಥರ ಇದೊಂದು ಟ್ರಿಕ್ಕು, ಇದೊಂದು ಟಿಪ್ಸ್ ಅಂದ್ಕೊಳ್ಳಿ. ನಾನು ಹಿಂಗೆ ಬಿಡಿಸೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕು ಅಂದಾಗ ಎಲ್ಲ ಈಸಿ ಅನಿಸುತ್ತೆ ಈ ಥರ ಮಾಡೋದು. ನಾನು ಇದನ್ನು ತುಂಬ ಆಗಲೇ ತುಂಬ ವರ್ಷಗಳಿಂದ ಇದೇ ಥರನೇ ಮಾಡೋದು. ಈಸಿಯಾಗಿ ಬಂದ್ಬಿಡುತ್ತೆ. ಈಗ ಕೆಲ್ಸಕ್ಕೆ ಹೋಗೋವಂಥವ್ರು ಇರ್ತಾರೆ, ಅವ್ರಿಗೆಲ್ಲ ಸುಲ್ಕೊಂಡು ಕುತ್ಕೊಳ್ಳೋ ಅಷ್ಟು ಪಾಪ ಟೈಮ್ ಇರಲ್ಲ ಗೊತ್ತು. ಅದಕ್ಕೆ ಈ ಥರ ಮಾಡಿ ಸ್ವಲ್ಪ ನೀಟಾಗಿ ನೀರೆಲ್ಲ ನೀಟಾಗಿ ಒರೆಸಿ, ಇಲ್ಲ ಪೇಪರ್ ಮೇಲೆ ಸ್ವಲ್ಪ ತಾರಾಕಿ ಬೆಳಗ್ಗೆ ಎತ್ತಿ ಬಾಕ್ಸ್ಗೆ ಹಾಕೊಂಡ್ರು ನಡೆಯುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಹೆಲ್ಪ್ ಆಗುತ್ತೆ ಬೇಗ ಕೆಲ್ಸಕ್ಕೆ ಹೋಗೋರಿಗೆ ಆಗಲಿ, ಮನೇಲಿ ಇರೋರಿಗೆ ಆಗಲಿ. ಎಮರ್ಜೆನ್ಸಿಗೆ ಬೆಳ್ಳುಳ್ಳಿ ಈ ಥರ ಸುಲಿದಿಟ್ಕೊಳ್ಳೋದ್ರಿಂದ ಯೂಸ್ ಯೂಸ್ ಆಗುತ್ತೆ. ಒಂದು ಪೇಪರ್ ಮೇಲೆ ಆ ಥರ ಹಾಸಿ ಆರಾಕ್ಬಿಟ್ರೆ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ ಪೇಪರಲ್ಲಿ. ಅದಾದಮೇಲೆ ಎತ್ತಿ ಬಾಕ್ಸ್ಗೆ ಹಾಕೊಬಿಡ್ಬೋದು. ಆಮೇಲೆ ಈ ಕಡೆ ಪೂಜೆ ಸಾಮಾನೆಲ್ಲ ತೊಳೆಯೋಣ ಅಂದ್ಬಿಟ್ಟು ತೊಳಿತಾ ಇದ್ದೆ. ನಾನಿಲ್ಲಿ ಸ್ವಲ್ಪ ಮೊಸರಿಗೆ ಎರಡು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಿಂಬೆಹಣ್ಣು ಸ್ವಲ್ಪ ಹಿಂಡಿ ವಾಶ್ ಮಾಡ್ತೀನಿ ಅಷ್ಟೇ. ನೀಟಾಗಿ ಏನಿದೆ ಎಲ್ಲ ಫುಲ್ಲೆಲ್ಲ ಬಿಟ್ಕೊಳ್ಳುತ್ತೆ. ಎಷ್ಟಾಗುತ್ತೋ ಅಷ್ಟು ಕೋ ಏನು ಹೇಳ್ತಾರೆ ಅದು ಪಾತ್ರೆಗಳಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಆ ಥರದ್ದೆಲ್ಲ ಕೊಳೆ ಏನಾದರೂ ಏನೇ ಇದ್ರೂ ಸ್ವಲ್ಪ ಬೇಗ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಮತ್ತು ಇದು ಹಾಕಿ ಹಾಗೆ ಬಿಟ್ಟರೆ ಹಾಗೆ ಬೆಳ್ಳ ಬೆಳ್ಳಗಾಗುತ್ತೆ, ಇಲ್ಲ ಬೇಗ ಕಪ್ಪಾಗೋದು ಆ ಥರ ಎಲ್ಲ ಆಗುತ್ತೆ. ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿ ವಾಶ್ ಮಾಡೋದ್ರಿಂದ ಫುಲ್ಲು ಶೈನಿಂಗು ನೋಡ್ತಾ ಇರ್ಬೋದು ನೀವು. ಬ್ರಷ್ ತಗೊಂಡು ಸುಮ್ಮನೆ ಸ್ಕ್ರಬ್ ಮಾಡಿದ್ರೆ ಸಾಕು, ಈ ಥರ ನೀಟಾಗಿ ಫುಲ್ಲು ಶೈನಿಂಗ್ ಶೈನಿಂಗ್ ಥರ ಬಂದ್ಬಿಡುತ್ತೆ. ಏನು ಬೇಡ, ಒಂದು ಸ್ವಲ್ಪ ಮೊಸರು, ಎರಡು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ಸಾಕು. ನಿಂಬೆಹಣ್ಣು ಒಂದು ಸ್ವಲ್ಪ ಬಿದ್ದರೆ ಸಾಕು, ಕೈ ಇದಾಗೋದು ಏನು ಹಾಳಾಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಮತ್ತು ಪಾತ್ರೆನೂ ಎಷ್ಟು ನೀಟಾಗಿ ಪೂಜೆ ಸಾಮಾನುಗಳೆಲ್ಲ ಎಷ್ಟು ನೀಟಾಗಿ ಪಳಪಳ ಅಂತ ಇರುತ್ತೆ. ಈ ಥರ ವಾಶ್ ಮಾಡೋದ್ರಿಂದ ಕೈಯೆಲ್ಲ ನಮ್ಮದು ಒಂಥರ ರಫ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಈ ಥರ ಎಲ್ಲ ಪೂಜೆ ಸಾಮಾನುಗಳನ್ನ ನಾನು ತೊಳೆದು ಎಲ್ಲ ಆರಾಕ್ತಿದ್ದೆ. ಆಮೇಲೆ ಇದನ್ನ ತೊಳೆದ ತಕ್ಷಣನೇ ವಿಮ್ ಲಿಕ್ವಿಡ್ ಏನಿದೆ ಅದನ್ನು ಹಾಕಿ ಬ್ರಷಲ್ಲಿ ಸುಮ್ಮನೆ ಹಾಗೇನೆ ಸ್ವಲ್ಪ ತೊಳ್ಕೊಂಡ್ರೆ ಫುಲ್ ಎಲ್ಲ ಪಾ ಏನು ಪೂಜೆ ಸಾಮಾನು ಇದೆ ಅದೆಲ್ಲ ಫುಲ್ಲು ಶೈನಿಂಗ್ ಶೈನಿಂಗ್ ಥರ ಬರುತ್ತೆ. ಮತ್ತು ಬೆಳ್ಳಿ ಐಟಮ್ನೆಲ್ಲ ಆ ಥರ ತೊಳೆಯೋಕೆ ಹೋಗೋದೇನು ಬೇಡ. ಅದರಲ್ಲಿ ಇದನ್ನೆಲ್ಲ ಏನಿದ್ರು ಒಂದೇ ಒಂದು ಸ್ಪೂ ಒಂದೇ ಒಂದು ಚಿಕ್ಕ ಇದರಲ್ಲಿ ಪಿಂಚಷ್ಟು ಅಷ್ಟೇ ಕೋಲ್ಗೇಟ್ ಹಾಕ್ಕೊಂಡು ಆ ಬ್ರಷಲ್ಲಿ ಸ್ವಲ್ಪ ಇದು ಮಾಡಿಕೊಂಡ್ರೆ ಫುಲ್ಲು ಶೈನಿಂಗ್ ಥರ ಕಾಣಿಸುತ್ತೆ. ಕೋಲ್ಗೇಟಲ್ಲಿ ತೊಳೆಯೋದ್ರಿಂದ ಬೆಳ್ಳಿ ಐಟಮ್ಗಳೆಲ್ಲ ಫುಲ್ಲು ಪಳ ಪಳ ಅಂತ ಹೊಳಿತಾ ಇರುತ್ತೆ. ಮತ್ತು ಏನಾದರೂ ಕಪ್ಪು ಇದ್ದರೆ, ಕಲೆ ಇದ್ದರೆ ಅದೆಲ್ಲ ಹೋಗ್ಬಿಡುತ್ತೆ. ನೋಡಿ, ನಾನು ಅರ್ಶಿನ ಕುಂಕುಮ ಬಟ್ಲಿದು ಎಷ್ಟು ಬೇಗ ಕಲೆ ಎಷ್ಟು ಬೇಗ ಹೋಗ್ಬಿಡ್ತು ಅಂತ. ಪೂಜೆ ಸಾಮಾನು ಉಜ್ಕೊಂಡು ಕುತ್ಕೋಬೇಕು ಅನ್ನೋದೆಲ್ಲ ಏನಿಲ್ಲ. ಮುಂಚೆ ಎಲ್ಲ ನಾವು ಹುಣ್ಸೆಹಣ್ಣಲ್ಲೆಲ್ಲ ಉಜ್ತಾ ಇದ್ವಿ, ರಂಗೋಲಿಲೆಲ್ಲ ಉಜ್ತಾ ಇದ್ರು. ಪೀತಾಂಬರಿ ಕೈಯೆಲ್ಲ ರಫ್ ಆಗುತ್ತೆ ಅಂತೆಲ್ಲ ಅಂದ್ಕೊಂಡಾಗ ಈ ಥರ ಹುಳಿ ಬಿದ್ದರೆ ಯಾವುದೇ ಈ ಥರ ತಾಮ್ರದ ಐಟಮ್ಗಳು ಎಲ್ಲ ನೀಟಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಅಂದರೆ ಕಲೆ ಏನಿರುತ್ತೆ ಅದೆಲ್ಲ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಈಗ ನಾನು ಬೆಳ್ಳಿ ಐಟಮ್ನೆಲ್ಲ ನೋಡ್ಬೋದು, ನೀವು ಸ್ವಲ್ಪ ನೋಡ್ಬೋದು, ಪಿಂಚೆ ಪಿಂಚಷ್ಟು, ಒಂದೇ ಒಂದು ಪಿಂಚ್ ಅಷ್ಟೇ ಕೋಲ್ಗೇಟ್ ತೊಗೊಂಡಿರೋದು. ಎರಡು ದೀಪ ಇದೆಯಲ್ಲ, ಬೆಳ್ಳಿ ದೀಪ ಎರಡನ್ನು ನೀಟಾಗಿ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಪಳ ಪಳ ಅಂತ ಹೊಳೆಯುತ್ತೆ ನೋಡಿ. ಸ್ವಲ್ಪ ಹೋಗಲ್ಲ ಕಲೆ, ಹಳೆ ಕಲೆ ಅವರ ಇದ್ರೆ. ನೀಟಾಗಿ ಪೂಜೆ ಸಾಮಾನೆಲ್ಲ ತೊಳೆದೆಲ್ಲ ಆದಮೇಲೆ ಈ ಥರ ನೀಟಾಗಿ ಒಂದು ಟಿಶ್ಯೂ ತೊಗೊಂಡು ಒರೆಸಿ ಎತ್ತಿಕೊಂಬಿಟ್ರೆ ಸರಿ ಹೋಗುತ್ತೆ. ನಾನು ಇದೇ ಥರನೇ ಮಾಡ್ತಾ ಇದ್ದೀನಿ ಎಲ್ಲನೂ. ಎಷ್ಟು ಶೈನಿಂಗ್ ಆಗಿದೆ, ಎಷ್ಟು ಹೊಳಿತಿದೆ ಅಂದರೆ ನೋಡಿ, ಎಷ್ಟು ನೋಡ್ತಾ ಇರ್ಬೋದು. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ ಎಷ್ಟೊಂದು ಜನ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. And thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ.